ಏ, ಎದಕ್ಕೆ ಅಡ್ಡಾಡ್ತೀರಿ? ಎದ್ದು ಕೆಳಗ್ ಕುಂದ್ರಿ, ಕೆಳಗ್ ಕುಂದ್ರಿ. ಆಪ. ಹೌದಾ? ಅಂಗಡಿ ಮಾಲಕ್ರ ನೀವ್ರ? ಹೆಂಗ್ರಿ ಸರ್ ಅರಿಬ್ರಿ? 50 ರೂಪಾಯಿ ಒಂದು ಜೋಡ್ರಾ? ಓ, ಭಾಳ ಚಲೋ ಆತಲ್ರಿ. ಸಾಲ ಅಲ್ಲ, ಸಾಲಾಗ ಯಾವಾಗ ಅಂಗಡಿ ಇಟ್ರಿ ಇವ್ರ ಬಾಬು ಸರ?
ಇವತ್ತು.
ಹಾಂ, ವೆರಿ ಗುಡ್. ಏ, ಮತ್ತೆ ಇದು ವಿಡಿಯೋ ಮಾಡ್ಕೊಳಕತ್ತೀನಿ, ಯಾರ ಮತ್ತೆ ಹಂಗೆ ತಿಳ್ಕೊಂಡ್ರೆ. ಎದ್ರು ಅಪ್ಪ ಇವ್ ಅರಿವಿ? ಸರ್ಕಾರದವ್ರು ಕೊಟ್ಟದ್ದು. ಹಾಂ ಹಾಂ, ಸರ್ಕಾರದವ್ರು ಕೊಟ್ಟದ್ದು. ಎಷ್ಟೆಷ್ಟು ಜೋಡ್ ಕೊಟ್ರ? ಎರಡು ಜೋಡು, ಹೌದಿಲ್ಲ? ಈಗ ಎಲ್ಲಾರು ಹೊಲಸಕ್ ಹಾಕ್ತೀರಾ? ಎಲ್ಲಾರು ಹೊಲಸಕ್ ಹಾಕ್ರಿ. ಈಗ ಊಟಕ್ಕೆ ಬಿಟ್ಟಾಗ ಹೋಗಿ ಇಟ್ಟ ಬಂದ್ಬಿಡ್ರಿ. ಊಟಕ್ಕೆ ಬಿಟ್ಟಾಗ ಹೋಗಿ ಇಟ್ಟು ಬಂದ್ಬಿಡ್ರಿ. ಮತ್ತು ಊಟ ಸಾಲಿ ಇಲ್ಲ ಇಲ್ಲ, ಸಾಲ್ಯಾಗ ಊಟ ಮಾಡ್ರಿ ಸರ್, ಸಾಲ್ಯಾಗ ಊಟ ಮಾಡ್ರಿ. ಹ್ಞೂ, ಮಡ್ಚ್ಕೊಳ್ರಿ. ಹ್ಞೂ.
ಕೈಲಿ ಉಣಕತ್ರ ಬ್ಯಾನಕ್ಕಿತ್ತಾರೆ.
ನಿನ್ ಮೂಗ್ ಆರಾಮಾತನ?
ಆರಾಮ ಐತ್ರಿ.
ಏನ್ ಮಾಡಿದೆ ಅದಕ್ಕ?
ನೀವು ಹೇಳಿದ್ರಲ್ರಿ.
ಬೇವಿನ ಎಣ್ಣೆ ಅಷ್ಟಕ್ಕೆ ಆರಾಮಾತಲ್ಲ? ಸೂಪರ್. ಏ, ಇಲ್ಲಿ ನೋಡಿಲೆ, ಈ ಒಂದು ಮೂಗು ಬೇವಿನ ಎಣ್ಣೆ ಹಾಕೊಂಡ್ಕೊಳ್ಳ ಆರಾಮಾಗ್ಬಿಡ್ತಾವ ಒಂದು ಬೇವಿನ ಎಣ್ಣಿಗೆ. ಅದು ಏಕದಮ್ ಚಲೋ ಅನ್ನಿಸುತ್ತದ. ಇದಕ್ಕಂದ್ರ ಮಲಾಮಿಗೆ ಆರಾಮಾಗ್ತಿದ್ದಿಲ್ಪ ಅದು.
ಹೇಳ್ರಪ್ಪ.
ಹೌದಿಲ್ಲ?
ಗಾಯತ್ರಿ ಹಂಗ ಆರಾಮ ಕಮ್ಮನಾಡ್ರಿ ಮತ್ತೆ
ಹೌದಿಲ್ಲ? ಮಲಾಮ್ ಹಚ್ಕೊಂಡಿದ್ದೇನ?
ಹ್ಞೂನ್ರಿ.
ಮೊದ್ಲ ಮಲಾಮ್ ಹಚ್ಕೊಂಡಿದ್ದಿ.
ನೀವು ಗಾಯಕ್ಕಿಂತ ಕೈ ಬ್ಯಾನ್ ಇದ್ದಾಗ ಹಚ್ಕೊಂಡಿನ್ರಿ.
ಹ್ಞೂ.
ಅಟ್ಟ ಕಮ್ಮಲ್ಲಿ ಮತ್ತೆ ದೊಡ್ಡದಾಕತ್ರ ಗಾಯ ರೀ.
ಹ್ಞೂ ಹ್ಞೂ.
ಅದ್ ಬ್ಯಾಂಗ್ ಬ್ಯಾಂಗ್ ಹಿಡಿದ್ರಿ.
ಹ್ಞೂ. ಇಲ್ಲ ಇಲ್ಲ, ಬೇಡ ಬಾ. ಏನ್ ಮಾಡ್ತಿ ಈಗ? ಬೇಡ ಬಾ. ಸಕ್ಕಿ. ಹಾಂ ಹಾಂ ಹಾಂ.
ಅದನ್ನ ಮುರ್ಕೊಂಡ್ ಕ್ಯಾಸ್ ರೀ.
ಹಾಂ.
ಜಜ್ಜಿನ್ರಿ.
ಹಾಂ.
ಜಜ್ಜಿ ಕ್ಯಾಸ್ ಹಚ್ಕೊಂಡ್ರಿ.
ವೆರಿ ಗುಡ್. ಅದು ಸಕ್ಕಿದು, ಅದು ಅಂತೂ ತೀರ ಅದು.
ಅಂತ ಹಣಿಪಟ್ ಹೊಡ್ದಾಗ್ರಿ ನಮ್ಮ ಅಣ್ಣರ್ರಿ, ನಮ್ಮ ಮಾಮ್ರಿ.
ಹ್ಞೂ.
ಈಗ ನಾನ್ರಿ ಒಳ್ಳೆ ಹಚ್ಕೊಳಕ್ ಒಳ್ಳೆ ಅಂತ ಓಡಕ್ಕಿದ್ನ್ಯಾರಿ. ನಮ್ಮ ಮಾಮ ಹಿಡ್ಕೊಂಡ್ ಬಂದ್ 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 ತಲೆಗೆ ಹಚ್ತಿದ್ರಿ ಅದನ್ನ ತಗೊಂಡ್.
ಬರೀ ತಲೆ ಹೊಡ್ಕೊಂತಿದ್ದೇನ?
ಹ್ಞೂ, ತಲೆ ಹೊಡ್ಕೊಂತಿದ್ದಾಗ ಒಂದು ಇಲ್ರಪ್ಪ.
ಎಷ್ಟು ಕಡೆ ಹೊಡ್ಕೊಂಡು? ಒಂದು 20 ಕಡೆ ಹೊಡ್ಕೊಂಡೇನ? ಇಲ್ಲ. ಹಾಂ, ಆಯ್ತಾ.
ನಾಲ್ಕೈದು.
ಇಲ್ಲ, ಅವು ಸಿಪ್ಪಿನೂ ಚಲೋ.
ನಾನ್ ನಾಲ್ಕೈದು ಸಲ ಹೊಡ್ಕೊಂಡಿದ್ದಕ್ಕ ತಳ್ಳಗಾಗ್ಯಾನ್ರಿ ಅವ್ರು.
ತಳ್ಳಗ ಏನು ರಕ್ತ ಹೋಗಿ ಹೋಗಿ ಹೋಗಿ. ಅದಿಲ್ಲ ಇಲ್ಲ, ಅವನ ಶರೀರ ಗುಣನ ಹಂಗೈತೆ.
ಹಾ, ಅಡಿಗೆ ತೊಗೊಂಡ್ ಅಜ್ಜಿ ಕಡಿಯ ಬಾ.
ಎಲ್ಲಾರು ಅರ್ಬಿ ತೊಗೊಂಡ್ರಲ್ಲ ಈಗ? ಈಗ ಏನು ಮಾಡ್ರಿ, ಬಡ ಬಡ ಮಡಚಿ ಊಟಕ್ಕೆ ಬಿಟ್ಟ ತಕ್ಷಣ ಮನ್ಯಾಗ ಹೋಗಿ ಊಟ ಮಾಡಿ ಒಳಗೆ ಮನ್ಯಾಗ ಇಟ್ಟು ಬಂದ್ಬಿಡ್ರಿ.
ಚಮಚಲೆ ಉಂಡಿನ ಚಮಚಲೆ ಉಣ್ಣಾಕತ್ತೀನ್ರಿ, ಹೊಟ್ಟೆನ ತುಂಬಲ್ದಾಗಿತ್ರಿ.
ಹೊಲಸಾಕ ಹಾಕಿ ಬಿಡ್ಬೇಕು. ಹ್ಞೂ.
ಕೈ ಬ್ಯಾನ್ ಬ್ಯಾನ್ ಆದ್ರ ಅಲ್ಲಿ ಹೊಟ್ಟೆ ತುಂಬುತ್ತಂತ ಕೇಳಿ ಹಂಗ ಕೈಲೇ ಉಂಡಿನ್ರಿ, ಹೊಟ್ಟೆ ತುಂಬ್ತು ನೋಡ್ರಿ.
ಹೌದು, ಚಮಚಂದಿ ಊಟ ಮಾಡಿದ್ರೆ ಹೊಟ್ಟೆ ತುಂಬುದಿಲ್ಲ.
ಹ್ಞೂ, ತುಂಬಲಿಲ್ರಿಪ್ಪ, ಏಟಂದ್ರು.
ಹೌದು.
ಅದ ಸುಮ್ಮ ಕೈ ಬ್ಯಾನ್ ಆದ್ರ ಅಲ್ಲಿ ಅಂತ ಕೇಳ್ರಿ.
ನೋಡ್ರಿ, ಅದು ಎಷ್ಟು ದೇವ್ರ ಶಕ್ತಿ ಅಂತೀರಿ ನೀವು.
ಟೀಚರ್, ನನಗೆ ಎಷ್ಟು ತುಂಬ್ರು ಹೊಟ್ಟೆ ತುಂಬಿಲ್ರಿ.
ಎದ್ರ ಸಲಾಗಿ ಅದು?
ಗೊತ್ತಿಲ್ರಿ.
ದೆವ್ವ ಐತೆ ನೋಡು ಮತ್ತೆ ಮೈಯಾಗ.
ಟೀಚರ್, ನಮ್ಮ ಮನ್ಯಾಗ, ಟೀಚರ್, ಮನ್ಯಾಗ ಬರೇ ಚಿಲ್ಲಿ ಬಿಲ್ಲಿ ಚಿಲ್ಲಿ ಬಿಲ್ಲಿ ಹುಡುಕ್ಯಾಡ್ತೀನಿ.
ಏನ ತಿನ್ನಾಕ ಹೊಟ್ಟೆ ತುಂಬುದಿಲ್ಲ.
ತಿನ್ನಾಕ್ರಿ. ಹುಡ್ರಿ, ಬರೇ ಸೋತಿಗೆ ಹುಡುಕ್ಯಾಡ್ತೀನಿ.
ಸೌತಿಕಾಯಿ.
ಟೀಚರ್ ಟೀಚರ್
ಹಾಂ ಹಾಂ ಹಾಂ.
ಸೋತಿಕಾರಿ, ಟಮಾಟಿ, ಗಜ್ಜರಿ.
ಟೀಚರ್ ಟೀಚರ್, ನಮ್ಮ ಮನ್ಯಾಗ ಐತಲ್ರಿ, ನಮ್ಮ ಸಾಹೇಬ್ ಬಿಟ್ಟನ
ಓಪ. ಹಾಂ
ತಿಳ್ಕೊಡ್ತೀನಿ.
ಇದಕ್ಕ ಬ್ಯಾಗ್ ಇಟ್ಟು ನಾ ಸೀದಾ ಒಳಗೆ ಹೋಗ್ತೀನಿ ಆ ಟೀಚರ್.
ಹಾಂ
ಟೀಚರ್ ಏನಾರು ಹುಡ್ಕಾಡ್ತೀನಿ, ಎಲ್ಲ ಕ್ಲಿಕ್ ಜಿಗದ್ ಜಿಗದ್ ಕುರ್ಚಿ ಇಟ್ಕೊಂಡ್ ನೋಡ್ತೀನಿ, ಏನು ಸಿಗ್ಲಿಕ್ಕ ಬಾಂಡೆ ತಗೊಂಡ್ ಎತ್ತಬೇಕನ್ನ ಹೋಗಿಂಗ ಸಿಟ್ಟು ಬರ್ತೈತ್ರಿ.
ಹಾಂ. ಹ್ಞೂ. ಯಾಕೆ? ತಿನ್ನಾಕ ಏನು ಸಿಗ್ಬೇಕು?
ಹ್ಞೂನ್ರಿ, ಸಿಕ್ಕ್ರ ಖುಷಿ ಆಗತ್ತೆ,
ಹಾಂ.
ಮನೋಜ್ ಏನಂತಾನ್ರಿ?
ಇಲ್ಲಿಕ ಬಾಂಡೆ ತಗೊಂಡ್ ಒಗದ ಬಿಡ್ತಾನ.
ಬೆಲ್ಲ, ಸಕ್ರೆ, ಹುಣಸೆ ಹಣ್ಣು ಸಿಗಬೇಕು.
ಹ್ಞೂನ್ರಿ ಹ್ಞೂನ್ರಿ.
ಹಾಂ. ಇಲ್ಲ, ನಿಮ್ಮದು ಬೆಳೆಯುವ ವಯಸ್ಸಲ್ಲೀಗ ನೀವು. ನಾವು ಸಣ್ಣರ್ದಾಗ ಹಂಗೆ ಮಾಡ್ತಿದ್ವಿ. ನಾನು ಸಕ್ರೆ ಪುಟಾಣಿ ತಿನ್ನಾಕ ಹೋಗಿ ನಮ್ಮ ಅಪ್ಪರ ಕಡೆ ಬಡಿಸ್ಕೊಂಡು ಎಲ್ಲ ದೊಡ್ಡ ನಾವು ಎಲ್ಲ ದೊಡ್ಡರಾಗೀವಿ.
ಏನ್ರಿ?
ಏನಪ್ಪ?
ಬೈ ಹೌದ್ರಿ.
ಹಾಂ.
ದೀಪಾವಳಿ ಸಕ್ರಿ ಪುಟಾಣಿ, ಸಕ್ರಿ ಪುಟಾಣಿ ತುಂಬ್ಕೊಂಡ್ ಕೂಡ ನಮ್ಮ ಮನೆ ಬಿಡ್ತಿದ್ರಿ ಈ ಕಡೆ ಹೊರಗ್ರಿ.
ಟೀಚರ್ ಒಂದೊಂದ್ ಸಲ ರಾತ್ರಿ ಊಟ ಹೋಮ್ವರ್ಕ್ ಮಾಡ್ಲಿಕ್ಕನ್ರಿ. ನಮ್ಮ
ಆದ್ರೆ ನಾ ಏನಂತೀನಿ, ನೀವು ಹಂಗೆ ಅನ್ನೋಕ್ಕಿದ್ರು ಅದು ಯಾಕೆ ಹೊಟ್ಟೆ ಸಿಗ್ತೈತಿ ಹೇಳ. ಹೊಟ್ಟಿ ಚಲೋ ಊಟ ಮಾಡಬೇಕು. ಹೊಟ್ಟೆ ಹಪ್ಪ ಹಪ್ಪ ಅಂದ್ರೆ ಹಂಗಾಗತ್ತೆ.
ಏನ್ರ ಕೆಟ್ಟಿದ್ ಕೆಟ್ಟಿದ್ರು ಅಲ್ಲಿ ಬಿದ್ದಿದ್ದು ಇಲ್ಲಿ ಬಿದ್ದಿದ್ರು.
ಈಗ ನೀವು ಬಿಸಿ ಊಟ ಉಣ್ತೀರಲ್ಲ, ಅದನ್ನ ಹೊಟ್ಟೆ ತುಂಬ ತಿನ್ರಿ. ಬಿಸಿ ಊಟ ಏನಪ್ಪ?
ಮನೆ ನೋಡ್ ನಾ ಹೆಂಗ್ ಬಡ್ಸೋದು.
ಏ ಇಲ್ಲಿ ಸಾಲ್ಯಾಗ ಸಾಲ್ಯಾಗ ಟೀಚರ್, ಈ ಸಾಲ್ಯಾಗ ಅನ್ನ ಸಾರು ಉಣ್ಬೇಕ್ರಿ, ಮನ್ಯಾಗ ರೀ ರೊಟ್ಟಿ ಪಲ್ಯ ಉಣ್ಬೇಕ್ರಿ.
ಬಿಸಿ ಊಟ. ಏ, ಆಮೇಲೆ ನೋಡ್ಲೆ ಸ್ವಲ್ಪ. ಹ್ಞೂ. ಸ್ವಲ್ಪ ಏನ್ರ ಉಪ್ಪಿನಕಾಯಿ ಇದ್ರೆ ತೊಂಬರ್ರಿ. ಉಪ್ಪಿನಕಾಯಿ ಇದ್ರೆ ಹಚ್ಕೊಂಡು ತಿನ್ರಿ ಸ್ವಲ್ಪ.
ಟೀಚರ್
ಟೀಚರ್ ಅತ್ತಾರೆಲ್ಲ ಕಸ್ಕೋತಾರ್ರಿ.
ಹೇಳ್ತೀನಿ ಅಣ್ಣ ಅವ್ರಿಗೆ.
ಟೀಚರ್
ಅವ್ರು ಯಾಕೆ ಕಸ್ಕೊಂತಾರ ಅವರು?
ಅವ್ರು ಕಸ್ಕೊಂಡ ಉಳ್ಳಾಗಡ್ಡಿ ಇರ್ತಲ್ರಿ, ಕಸ್ಕೊಂಡ್ ಅಡಿಗೆ ಹಾಕ್ತಾರ್ರಿ, ಖಾರ ಅಡಿಗೆ ಹಾಕ್ತಾರ್ರಿ.
ಹೌದ್ರಿ. ಏನ್ರ ಒಂದೊಂದ್ಸಲ ಸೇವ್ ಎಣಿಸ್ಲಿಕ್ಕ ತುಂಬಾ ಮನ್ರಿ ಚಲೋರಿ, ತುಂಬಾ ಚಂದ ತುಂಬಾ ಚಂದ ಯಾರ ರೀ ಹೊಸೊಂದಕ್ರಿ ಏನ್ರಿ ಲಿಂಬೆ ಆಗ್ತದ್ರಿ.
ಹಾಂ. ಹ್ಞೂ. ಯಾರವ್ರು ಕಸ್ಕೊಂಡವರು? ಅನಿತಾ, ಅನಿತಾ,
ಅಕ್ಕಿ ಅಕ್ಕಿ ರೀ.
ಹ್ಞೂನ್ರಿ ಟೀಚರ್, ನಮ್ ದೋಸ್ತ
ಅವ್ರು ಕಸ್ಕೊಂಡ್ ಹೋಗ್ತಾರ್ರಿ.
ಅನಿತಾ ಕಸ್ಕೊಂತಾಳ, ಲಕ್ಷ್ಮಿ ಕಸ್ಕೊಂತಾಳ.
ಹಿಂಗ್ ಮಾಡ್ತಿಲ್ಲ, ಅವ್ರು ಕಸ್ಕೊಂಡ್ ಹೋಗ್ತಾರ್ರಿ.
ಎಲ್ಲ ಎಲ್ಲಾರು ಕಸ್ಕೋತಾರ್ರಿ, ಶ್ರೀಕಾಂತ ಬಿಡುದಿಲ್ರಿ. ಟೀಚರ್, ನಮ್ ದೋಸ್ತ್ ನಮ್ಮ ನಾಲ್ಕನೇ ಕ್ಲಾಸ್ ಶಿವ ಅದಾನ ರೀ.
ಹ್ಞೂ. ಯಾವ ಕ್ಲಾಸಿನ ತರದಿಲ್ಲ ನೀನು?
ಏನ್ ಟೀಚರ್?
ಯಾವ ಕ್ಲಾಸಿನಾಗ ಏನೂ ತರದಿಲ್ಲ.
ಅದಕ್ಕ ರೀ, ಅದಕ್ಕ ಏನೋ ತರ್ತಿದ್ರಿ, ಮೊದ್ಲಕ್ ನುಗ್ಗು ತರ್ತಿದ್ರು, ಖಾರ ಎಲ್ಲಾರು ತರ್ತಿದ್ರು, ಎಲ್ಲ ಕ್ಲಾಸ್ನಾಗ ಏನೋ ತರ.
ಹ್ಞೂ
ಅವ ಸುಮ್ಮನೆ ತಂದಿದ್ ನಾನು ಇದ್ರ ಉಪ್ಪಿಟ್ನಾಗ ಹಾಕೊಂಡ್ ತಿಂದು ಬೇಸಾಗುತ್ತಂತಂದ್ರಿ.
ಹ್ಞೂ ಹ್ಞೂ. ಕಸ್ಕೊಂಡ್ರು.
ಎಲ್ಲಾರ್ಗೆ ಹಾಕ್ಯಾರ್ರಿ.
ಹ್ಞೂ.
ಇಕ್ಕಟ್ಟು ಇನ್ನೊಂದಿಟ್ಟು ಹಾಕಿಸ್ಕೊಂಡು ಇನ್ನೊಂದಿಟ್ಟು ಯಾವಾಗ ಹಾಕೊಂಡು ಮುಗೀತು ಅಂತ ಆತದ.
ನಾ ಅಂತೀನಿ, ಜಾಡಿಸ್ತೀನಿ ಅವ್ರಿಗೆ.
ಇದನ್ನ ಇಟ್ಟನ್ರಿ
ಕರೆದು ಬರೋಗಿಲ್ಲ
ಟೀಚರ್
ತಗೊಂಡು.
ಈ ಸದ್ಯ, ಕರೆದು ಬರೋಗಿಲ್ಲ, ಹೇಳೇ ಬಿಡ್ತೀನಿ ನಾನು. ಓ,
ಟೀಚರ್, ನಾ ತೊಗೊಂಡ್ ಇಲ್ಲೇ ತಿಂದು ಬಿಡಕ್ರಿ.
ಇದನ್ನ ಹಿಡ್ಕೊ ನೀನು, ಸುಮ್ಮ ಹಿಡ್ಕೊಂಡು ಕುಂದ್ರಿ ಇಲ್ಲಿ, ನಾ ಮಾತಾಡ್ತಿರ್ತೀನಿ.
ಹಿಂಗ ಇಲ್ಲ.
ಟೀಚರ್
ಹ್ಞೂ.
ಹೆಂಗಪ್ಪ?
ಏನು ಇದು? ಇದೇನು ಇದೊಂದು ಇಸ್ತ್ರಿ ಅಂಗಡಿನ ಬಂದ್ಬಿಡ್ತೀರ ಶಾಲ್ಯಾಗ?
ಸರಿ ಮಾಡ್ತೀನಿ.
ಇಸ್ತ್ರಿ ಅಂಗಡಿ ಬಾಯಿ.
ಹಾ,
ಇನ್ನ ಮೂರ್ ಮಂದಿ ಉಳ್ದಾರ್ರಿ.
ನಂದಂಕರ ಆಯ್ತು ಹೊಂಟದಪ್ಪ.
ಬಡ ಬಡ ಮಡ್ಚ್ಬಿಡು.
ಸರಿ, ಹುಡುಗಿಯಪ್ರಿ ಶ್ರೀಶೈಲ್ರಿ.
ಒಬ್ಬರು ಬಾ ಅಂತ ಹೇಳು, ಒಬ್ರಿಗೆ ಒಬ್ರಿಗೆ ಬಾ ಅಂತ ಹೇಳು.
ಒಬ್ಬರು. ಜಯ ಹನಿವಾರ ಗಣೇಶ ಚೌತಿ.
ಏನ?
ಏನ್ ಟೀಚರಿ?
ಅವ್ರ ಮುಂದೆ ಹೇಳ್ತೀನಿ.
ಹ್ಞೂ ಟೀಚರಿ.
ಬರಿ ಬರಿ.
ಬರಿತೇನೆ ಆಡ್ತೇನೆ.
ಪೇಪರ್ ಬರ್ದು ಎಲ್ಲ.
ನಾನು ಮುಗ್ದೈತಿ.
ಯಾರ್ದಿದ?
ಏ ಮರಪ್ಪನ, ನಾ ಬರೀತೀನಿ ತಡಿ. ಇದು ಒಂದೈತಿ ಲಾಸ್ಟ್.
ಇದು ಒಂದ ಈಗ.
ಇದು ಒಂದ ಲಾಸ್ಟ್ ಬರುತ್ತೆ, ಎಂಟನೇದು ಬರ್ದು.
ತಗೋ, ಇವಂದು ಇದು ಏನೋ ಮಾಡ್ತಾರ ನೋಡು, ತಗೋ. ಮುಗೀತ ಪೇಪರ್?
ಇಲ್ರಿ.
ಏ, ಮುಗಿಸೋ, ಬಡ ಬಡ ಮುಗಿಸೋ.
ಏ ಸೊಂಟ ಮಾರೋಣ, ಪಟ ಪಟ ಮುಗಿಸ. ಸೊಂಟ ನಕ್ಕ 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 ಸೊಂಟ ನಕ್ಕ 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 ಸೊಂಟ.
ಎಷ್ಟು ಹಿಂಗೆ ತಗೋ, ಇವಾಗ ಬಟ್ಟೆ ಅಂತ ನೋಡು. ಯಾರು ನಮ್ಮ ಅಡ್ಡ ದಿಡ್ಡಿ ಬಿದ್ದು ಮಾಡ್ತಾರ ನೋಡು, ತಗೋ.
ಅಡ್ಡ ದಿಡ್ಡ ಹಿಂಗ್ ಬಿದ್ದು.
ಬಾಬು, ಹಾಕ್ಸ್ಕೊಂಡಿ ನೀನು? ಹಾಕ್ಸ್ಕೊಂಡಿ?
ನಿಮ್ಮ ಹೆಸರು ಏನ್ರಿ?
ತರುಣ್.
ಹ್ಞೂ.
ನಿಮ್ಮ ಅಡ್ರೆಸ್ ರೀ? ನಿಮ್ಮ ಅಣ್ಣನ ಹೆಸರು ರೀ? ನಿಮ್ಮ ಅಣ್ಣನ ಹೆಸರು?
ನಮ್ಮ ಅಣ್ಣನ ಹೆಸರು ಗಿರೀಶ.
ಹ್ಞೂ.
ನಿಮ್ಮ ಅವನ ಹೆಸರು?
ಕವಿತಾ.
ಏ, ನೀ ಅಂಗಡಿ ಒಂದು ಜೋಡಿ ಹಂಗೆಲ್ಲ ಮಾತಾಡಬೇಡ.
ಹಂಗ ಮಾತಾಡ್ಬೇಡ್ರಿ, ಮಾಲಕರ ಜೊತೆ.
ಏನ್ರಿ ಇನ್ನೊಮ್ಮೆ ಹೇಳ್ರಿ, ಏನ್ ಮಾತಾಡ್ಬಾರ್ದ್ರಿ?
ಅರ್ಬಿ ಮಂಬೈ ಕೊಟ್ಟಾರ್ರಿ ಮಾಲಕ್ರು.
ಏ ಏ, ಬರ್ರಿ ಇಲ್ಲೇ. ಯಾಕೆ ಬಂದ್ರವ?
ಅಳಾಕ್ತ ನೋಡ್ರಿ, ಅಲ್ಲಿ ಇದು ಮಾಡಾಕ್ತಿದ್ದ ಕರ್ಕೊಂಡ್.
ಈಗ ನೀವು ಒಂದಿಷ್ಟು ಕಂಪ್ಲೇಂಟ್ ಬಂದವ ನಮ್ಮ ಹುಡುಗರು.
ಹ್ಞೂ.
ಅವ್ರಿಗೆ ಏನ ಊಟಕ್ಕೆ ಬಿಟ್ಟಾಗ ಒಂದ್ ಸ್ವಲ್ಪ ಏನು ಉಪ್ಪಿನಕಾಯಿ ಏನಾರ ತಂದ್ರೆ ಕಸ್ ಕಸ್ ಒಗಿತಾರಂತ, ಒಗಿಬೇಡ್ರಿ.
ಇಲ್ರಿ, ಮನ್ಯಾಗ ತಂದು ಹಾಕಿದ್ದು ಖಾರ ತಂದಿರ್ತಾರೆ ಯಾವಾಗಲ್ಲ. ಖಾರ ಹೊಟ್ಟೆ ಜಾಸ್ತಿ ಹೆಚ್ಚಿಗೆ.
ಏನು ಜಾಸ್ತಿ ಇಲ್ಲ, ಅವ್ರು ಸುಮ್ಮನೆ ಒಂದ್ ಸ್ವಲ್ಪ ರುಚಿ ಹಾಕೊಂಡು ತಿಂತಾರ.
ಅಲ್ಲ, ಮತ್ತೆ ಏನ್ ಆಗಿತ್ತು ಅಂತ ಹೇಳಿ.
ಏನೂ ಆಗುದಿಲ್ಲ ಚಂಚಿ.
ಕಿತ್ಕೊಂಡ ಖಾರ ರೀ ಮನ್ಯಾಗ.
ಅಷ್ಟು ಇರುದಿಲ್ಲ.
ಕೇಳಿ, ನಾ ಕಿಸ್ಕೊಂಡಿದ್ದು ತೋರ್ಸ್ತೀನಿ ಬರ್ರಿ ನಿಮಗೆ.
ಹಾ, ಚುರುಮುರಿ ಗಿರ್ಮುರಿ ಒಂದೆರಡು ಉಪ್ಪಿನಕಾಯಿ ತರ್ತಿರ್ತಾರ, ಕಸ್ ಒಗಿತಾರ ಅಂತ ಹೇಳ್ರಿ.
ಈಟ್ ಹಾಕೋಲಿ. ಹ್ಞೂ, ಚುರುಮರಿ ಹಾಕೊಂತಿಲ್ಲಿ ಖಾರ ಕಸ್ಕೊಂತೀವಿ ಖಾರ.
ಖಾರ ಹಾಕೋಬೇಡ ನೀವು.
ಹ್ಞೂ, ಭಾಳ ಆಗಿ ಹೊಟ್ಟೆ ಜಾಸ್ತಿ.
ಹಾಂ.
ಉಪ್ಪಿನಕಾಯಿ ತೊಗೊಂಬರ್ರಿ, ಉಪ್ಪಿನಕಾಯಿ, ಟಮಾಟೆ ಹಣ್ಣು.
ಉಪ್ಪಿನಕಾಯಿ ತೊಗೊಂಬರ್ರಿ, ಇನ್ನಾದ್ರ ಚುರುಮರಿ ತೊಗೊಂಬರ್ರಿ.
ಅಲ್ಲ, ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಟಮಾಟೆ ಹಣ್ಣು ತರ್ತಾರ, ಕಸ್ಕೊಂತಾರಂತ ಅವ್ರಿಗೆ ಹೇಳ್ರಿ ಹುಡುಗರಿಗೆ.
ನನ್ನ ಟವೆಲ್ ಚೀಟಿ. ನನ್ನ ಟವೆಲ್.
ನೀವಲ್ಲ, ಅವ್ರು ಕಸ್ಕೊಂತಾರಂತ.
ಅಂತ ಉಳ್ಳಾಗಡ್ಡಿ ನಾಳೆ ದಪ್ಪ ಬ್ಯಾಡ ಅಂತಾರಂತೆ ಅದಕ್ಕೆ.
ನನಗೆ ಬಡದ್.
ಅದು ಏನ್ರಿ ಇರ್ಲಿ, ಅವ್ರ ಆರೋಗ್ಯವಾಗಿ ತಿಂತಾರ.
ಹ್ಞೂ.
ಅವ್ರ ಒಂದು ಇದು ಅದು ಇಕ್ಕಟ್ಟು ಉಳ್ಳಾಗಡ್ಡಿ ಬಂದು ತಿಂದು ನೀವು ಹಲ್ಲು ಉಜ್ಬೇಕಪ್ಪ. ಬಾಯಿ ಸ್ವಚ್ಛ ತಗೊಂಡ್ ಬರ್ರಿ.
ಹೋ.
ಹೊಲಸಾಗತ್ತೆ. ಆ ಖಾರ ತರಬೇಡಿ, ಭಾಳ ಖಾರ ಆದ್ರೆ ಹೊಟ್ಟೆ ಜಾಸ್ತಿ.
ಒಟ್ಟು ಜಾಸ್ತ ಹಿಂಗಂತೀರಿ ನೀವು.
ಖಾರ ಇಸ್ಕೊಂಡು ಬ್ಯಾಡ.
ಹುಡುಗರಿಗೆ ಅದು ಹೊಟ್ಟಿ ರುಚಿ ಆಗ್ತಿದ್ದಿಲ್ಲ. ಅವ್ರು ಏನ್ ತಿಂತಾರ ತಿಂದಿಲ್ಲ, ಅವ್ರು ಖಾಲಿ ಅನ್ನ ಸಾರು ಹಾಕಿ.
ಲೇ ಹರ್ಷ, ಹರ್ಷ,
ಹಾ,
ತಿಂದು ಏನ್ರ ಆಗ್ಬಾರ್ದು.
ಹರ್ಷ, ಬಾ.
ಏನಾಗುದಿಲ್ಲ.
ಅದಕ್ಕೆ ಖಾರ ತರಬೇಡ, ಮತ್ತೆ ಅವನ್ನ
ಏ, ನೀವು ಖಾರ ತರಬೇಡ್ರಿ. ಉಪ್ಪಿನಕಾಯಿ, ಮಚಡಿ ಸ್ವಲ್ಪ ತಿಂದ್ರು ಒಂದು ತುತ್ತು ತಿನ್ಲಿಲ್ಲ, ಇನ್ನೊಂದು ಎರಡು ತುತ್ತು ತಿಂತಾರ ಅಷ್ಟೇ ಒಂದು ಆಸೆ.
ಇಂಥ ಮ್ಯಾಲ ಏನ್ ತೊಗೊಂಬರ್ರಿ ತಿನ್ನಾಕ?
ನೀವೇನಂತೀರಿ?
ಇಲ್ಲ.
ಇಲ್ಲ, ಅವ್ರು ಯಾಕಂತಂದ್ರೆ ಇದನ್ನ ಯಾಕೆ ಹೇಳಿದ್ನಿ ಅಂದ್ರೆ, ಅವ್ರು ಏನಂತಾರಂತ, ಸಾಲ ಇಟ್ಕೊಳ್ಳೋಣ, ಅವ್ರ ಮನ್ಯಾಗ ಏನೂ ಸಿಗ್ಲಿಲ್ಲ ಅಂದ್ರೆ ಸಾಮಾನು ತಗೊಂಡ್ ಹೋಗಿತಾರಂತ ಯಾರ ಕಬ್ಬಡಿಯವರು. ಅದ್ಯಾಕೆ ಹಂಗಂತಂದ್ರೆ, ಮನೆ ಊಟ ಅದು ಸಪ್ಪೆ ಸಪ್ಪೆ ಆಗಿ ಒಟ್ಟು ಅಪ್ಪ ಅಪ್ಪ ಸಾಲ ಇಟ್ಕೊಂಡು ಮನ್ಯಾಗ ಹೋಗಿ ಕರ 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 ಮಾಡ್ತಾರ ಅವ್ರು.
ಚಂದ ಮಾಡ್ಕೊಂಡ್ ಬರ್ಬೇಕಪ್ಪ, ಚಂದ ಕುಂತು ಉಣ್ಣೋದು ಗೊತ್ತಿರ್ಬೇಕ್ರಿ.
ಅದಕ್ಕ ಅದಕ್ಕ ಅವ್ರ ಸ್ವಲ್ಪ ಅದಕ್ಕ ಸ್ವಲ್ಪ ಏನ್ರ.
ಟೀಚರ್ ಇಲ್ಲಿ ಉಣ್ಣಾಕ್ ಕುಡ್ಲಕ್ ಬ್ಯಾಡ ಅನ್ರಿ ಅವ್ರು.
ಹಾ, ಅದ ಮತ್ತೆ ಕಸ್ಕೋತಾರ, ಬರ್ತಾರ ತಗೋರಿ.
ಅಲ್ಲೇ ಕುಂದ್ರ. ಇಲ್ಲ ಇಲ್ಲ, ಈಗ ಹೇಳ್ತೀನಿ, ಅವ್ರು ಕಸ್ಕೊಂಡು ಎಲ್ಲಾರು ಅಲ್ಲೇ ಕುಂತ್ಕೊಂಡ್ಬಿಡ್ರು ಒಂದ ಕಡೆ.
ಹಾ,
ಮತ್ತೆ.
ಯಾರು ಬಂದ್ ನೋಡ್ರಿ ನಮಗ್ ಬೈತಾರೆ, ಒಂದ ಕಡೆ ಕುಂದ್ರಿಸಿ ಹಾಕಂತಾರ. ಅದಕ್ಕ ಅಲ್ಲಿ ಕರ್ಕೊಂಡ್ ಇಲ್ರಿ, ಯಾರ ಅಧಿಕಾರಿಗಳು ಬಂದವರು ಅಲ್ಲೇ ಸೀದಾ ಯಾರು ಕುಂದಿರ್ತಾರ?
ಯಾರೋ ಬೇಯ್ದಿಲ್ಲ ಅದು ಎದಕ್ ನೀವು?
ಮುಸ್ತ.
ಅಧಿಕಾರಿಗಳು ಅದ ಹೇಳಿ ನಿಮ್ಗ, ನಿಂದ್ರಿಸಿ ನೀವು ಕುಂದಿರ್ತಿದ್ಲ, ಅವ್ರು ನಿಂದ ಹಾಕ್ತಾರ, ಅದು ತಪ್ಪಂತಾರ ಅವ್ರು.
ಅದು ತಪ್ಪ್ರಿ, ಒಂದ ಕಡೆ ಕುಂದ್ರಿಸಿ.
ಹೌದಾ? ಒಂದ ಕಡೆ ಕುಂದ್ರಿಸಿ ಹಾಕತ್ತಾರ ಅವರು.
ಅದ ಕುಂದ್ರಿಸಿ ಇಲ್ಲಿ ಬರ್ಬೇಡ್ರಿ ಅಷ್ಟೇ, ಅಲ್ಲಿ ಕುಂತ್ ನೋಡ್ರಿ, ಅಲ್ಲಿ ಅಲ್ಲೇ ಕುಂತ್ರಿ ಎಲ್ಲಾರು.
ಹಿಡ್ಕೋ.
ಆಮೇಲೆ ಅವ್ರು ಏಳನೇ ತರ ಒಂದಿಷ್ಟು ಮಂದಿ ಜಗಳ ತೆಗಿತಾರ. ಅವ್ರು ಏನಾರ ಕುಂದಿರ್ಲಿ, ಒಟ್ಟ ಅವ್ರದ್ದೇನು ಕಸ್ಕೋಬಾರ್ದು. ಒಂದು ವಿನಂತಿ ನಿಮ್ಗೆ.
ಅಲ್ಲೇ ಕುಂದ್ರಿ.
ಏ, ಕಿರೇ? ಹಾ? ಏಕೋ? ಏ, ಅವು ಇದು ಕಪ್ಪಿ ಬಿಡವು, ಈ ಚಡ್ಯಾಗ ಕಪ್ಪಿ ಬಿಡವು. ಹಾ.
ತೊಗೊಂಬಂದಿಡ್ರಲ್ಲ ಒಂದು ಕ್ಲಾಸ್ನಾಗ ಇಲ್ಲೇ. ಒಂದು ಕಪ್ಪಿ ತೊಗೊಂಬಂದಿಡ್ರಿ ಒಂದು.
ಹಾ, ಕಪ್ಪಿ ಬಿಡ ಚಡ್ಯಾಗ.
ಬೇಕಾ ಮಾರ್ನಿ ಮತ್ತೆ छोड़ रखा कर को नहीं मारते हमें.
ಬಂದ್ ಮಾಡು.